ಏ ನೀನು ಟೇಕಲೆಲ್ಲ ಮಾ ಗೊತ್ತಲ್ಲ ನಿನಗೆ?
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ, ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಅಲ್ಲನ ಆಗೋದ್ಮೇಲೆ ನೀವು ಯಾರು ಕೈಗೆ ಸಿಗಲ್ಲ. ಅಯ್ಯೋ, ರೂಲೆಲ್ಲ ಎನ್ಫೋರ್ಸ್ ಮಾಡೋಕ್ಕಿದ್ರೆ ದೇಶ ನಿಲ್ತ್ರಿ. ಯಾವ ರೂಲು ಎನ್ಫೋರ್ಸ್ ಮಾಡಲ್ಲ. ನಮ್ಮ ಅಧಿಕಾರಿಗಳು ಸ್ವಲ್ಪ ಮೇವು ಹಾಕೊಂಡ್ಬಿಟ್ರೆ
ಬಾಂಡ್ ಎಲ್ಲ ಮಣ್ಣು ತೆಗೆದು ಈಗ ಓಪನ್ ಮಾಡಿ.
ಅಷ್ಟೇ, ಪೇಪರಲ್ಲಿ ಇರ್ತದೆ.
ಪೇಪರ್ ಬಾಂಡ್ ಇರುತ್ತೆ ಅಷ್ಟೇ. ಡೆತ್ ಆಗಿದ್ದಿಲ್ಲ ಅಲ್ವೇನ್ರಿ?
ರೂಲ್ಸ್ ಎಲ್ಲ ಪೇಪರ್.
ಹಾಂ, ಇಲ್ಲೇ ಡೆತ್ ಆಗಿದ್ದು ಮೇಡಮ್ ಮೊನ್ನೆ. ಈಗ ಒಂದು ಟ್ವೆಂಟಿ ಡೇಸ್ ಒನ್ ಮಂತ್ ಆಯಿತು.
ಹೌದು ಸರ್, ಹೌದು ಸರ್.
ಅಂದ್ರೆ ಇಲ್ಲಿ ತೆಗಿತಾ ಇರಲ್ಲ ಮೇಲೆ ಮೇಲ್ಗಡೆಯಿಂದ ಅದು ಕಲ್ಲು ಬಿದ್ದೋಯ್ತು ಇದ್ರ ಮೇಲೆ.
ಅದು ಮೇಲೆ ಬಿದ್ದಿಲ್ಲ ಸರ್, ಮನುಷ್ಯನ ಮೇಲೆ ಬಿದ್ದಿಲ್ಲ, ಟ್ರ್ಯಾಕ್ಟರ್
ಜಾರ್ಕೊಂಬಂದು ಬಿದ್ದಿರ.
ಮತ್ತೆ.
ಮೇಲೆ ಬಿದ್ದಿರೋದು. ಅವ್ರು ಓಡ್ ಬರಕ್ ಬಂದು ಎದೆ ಎದೆ ಮುಂದಕ್ಕೆ ಬಿದ್ದು ಬಿದ್ದಾಗಿರೋದು. ಮನುಷ್ಯನ ಮೇಲೆ ಒಂದು ಕಲ್ಲು ಬಿದ್ದಿಲ್ಲ ಸರ್. ಈಗ ತೆಗೆದ್ರೆ ಸರ್, ಇದೆಲ್ಲ ಮೊನ್ನೆ ಈಗ ಓಪನ್ ಮಾಡಿದೆ ಸರ್. ಇದು
ಇದೆಲ್ಲ ಏನು ಮಾಡೋದು ಇದು ತಗೊಂಡೋಗಿ ನೀವು?
ಕಿತ್ಕೊಂಡೋಗಿ ಕ್ರಷರಲ್ಲಿ ಹಾಕಿ ಇವಾಗ ರೋಡ್ಗೆ ಮನೆಗೆ.
ಹಾಂ, ಎಷ್ಟೆಷ್ಟು ಬರುತ್ತೆ ನಿಮಗೆ ಲಾಭ?
ಸರ್, ನಾನು ಅದೇ ಹೇಳಿದ್ ಯಾವಾಗಲೇ ಓಪನ್ ಆಗಿ ಮಾತಾಡ್ತೀನಿ ಸರ್.
ಹತ್ತು ರೂಪಾಯಿ ಹತ್ತು ರೂಪಾಯಿ ಹಾಕಿದ್ರೆ ಒಂದು ನೂರು ರೂಪಾಯಿ.
ಒಬ್ಬರು ಟೈರ್ಗೆ ಹಾಕೊಳ್ಳೋಕೆ ಕಾಸಿಲ್ಲ, ಒಬ್ಬರು ಕರೆಂಟ್ ಬಿಲ್ ಕಟ್ಟಕ್ಕೆ ಕಾಸಿಲ್ಲ, ಒಬ್ಬರು ರಾಯಲ್ಟಿ ಕಟ್ಟಕ್ಕೆ ಸೇಲ್ಸ್ ಇದೆ ಸರ್.
ಏ ಅವ್ರು ಯಾರೋ ಎಲ್ಲ ಕುಡ್ದಾಕಿರ್ತಾರೆ ಅಷ್ಟಂಗಾದ್ರೆ.
ಗ್ಯಾರಂಟಿಗಳಿಗೆಲ್ಲ ಗೊತ್ತಲ್ಲ,
ಅದೇ ಬಿಡಪ್ಪ.
ತಗೊಳ್ಳೋರೇ ಇಲ್ಲ. ಎಲ್ಲ ಕ್ರಷರಲ್ಲಿ ನೋಡ್ರಿ, ಪ್ಯಾಕ್ ಮಾಡ್ಕೊಂಡು ಅದು ಎಂಟು ಅವರ್ ಓಡ್ಸಂಗ್ ಮಾಡ್ಕೊಂಡಿದ್ರು ಅಷ್ಟೇ, ಬರೀ ಎಂಟು ಅವರ್.
ಮೇಡಮ್ ಅವರು ತೀರ್ಕೊಂಡ್ರಲ್ಲ, ಆಗ ಏನ್ ಮಾಡಿದ್ರಿ? ಈ ಕಡೆ ಬನ್ನಿ, ಮುಂದೆ ಬನ್ನಿ,
ಮೇಡಮ್ಗೇನು ಗೊತ್ತಿಲ್ಲ.
ಇಲ್ಲ, ಬಂದಿದ್ರು ಸರ್, ಮೇಡಮ್ ಅವ್ರು ಬಂದಿದ್ರು.
ಮುಂದೆ ಬನ್ನಿ ಮೇಡಮ್,
ಎಲ್ಲ ಏನ್ ಮಾಡೋದು?
ಸರ್ ಇಲ್ಲ, ಇದು
ಮುಂದೆ ಬನ್ನಿ madam, ಹಿಂದೆ ಮೇಡಮ್.
ಎಫ್ I R ಆಗಿ ಎಫ್ I R ಆಗಿದೆ ಸರ್, ಕ್ವಾರಿನ ಸಸ್ಪೆನ್ಸ್ ಐತವ್ರೆ.
ಮೇಡಮ್ ಮುಂದೆ ಹೋಗ್ಬಿಡಿ ಮೇಡಮ್.
ಮೇಡಮ್ ಅವರು ನಮ್ಗೆ ನೋಟಿಸ್ ಕೊಟ್ಟವ್ರೆ, ಏನು ಏನೇನು ನಿಮ್ದು ಇದೆ ಎಲ್ಲ ಕೊಡಿ ಅಂತ ಕೊಟ್ಟಿದ್ದೀವಿ
ಸೇಫ್ಟಿ ಮೆಷರ್ಸ್ ಪ್ಲಸ್ ಏನಾಗಿದೆ ಕಂಪ್ಲೀಟ್ ಡೀಟೇಲ್ಸ್.
ಇದು ಅದು ಆ ಬೆಟ್ಟ ಹೋಗ್ಬಿಡ್ತದ, ಅಲ್ಲಿವರೆಗೂ ಹೋಗುತ್ತಾ?
ಸರ್. ಅದು ಇಲ್ಲ ಸರ್, ಇಲ್ಲ, ಇದು ಇಲ್ಲಿ ಏನು ಓಪನ್ ಮಾಡಿದ್ದು ಇಷ್ಟೇ ಸರ್, ಇಷ್ಟೇ ಸರ್.
ಇಷ್ಟೇ. ಇವಾಗ ಇದೆಲ್ಲ ಕಡ್ದು ಬಿಡ್ತಾರೆ ಇವಾಗ.
ಫೆನ್ಸಿಂಗ್ ಎಲ್ಲ ಕಿತ್ತೋಗಿತ್ತು ಸರ್.
ಜಿಯಾಲಜಿಯಲ್ಲಿ
ಆಕ್ಚುಲಿ ನಾವು ನೋಟಿಸ್ ಇಶ್ಯೂ ಮಾಡಿದ್ರೆ
ಹಾಂ, ಫೆನ್ಸಿಂಗ್ ಎಲ್ಲ ಮೇಡಮ್ ಅವ್ರು ಹಾಕ್ಸಿದ್ರು.
ಅಲ್ಲಮ್ಮ, ಇವಾಗ ಇದೆಲ್ಲ ಇವಾಗ ತೆಗಿಬೇಕಾ?
ಯಾವ್ದು ಆ ಮಣ್ಣು ಅಮ್ಮ?
ಅಲ್ಲ ಸರ್, ಹಿಂಗ್ ಹಿಂಗ್ ತೆಗಿಬರ, ಹಿಂಗೆ ಹಿಂಗ್ ತೆಗಿಬೇಕು
ಮಾರ್ಕಿಂಗ್ ಆಗಿದೆ
ಇಲ್ಲ ಸರ್, ತೆಗಿಯಂಗಿಲ್ಲ, ಇದೆಲ್ಲ ಅಲ್ಲಿಗೆ ಲಾಸ್ಟ್ ಸರ್.
ಸರ್.
ಆ ಕಡೆ ಬೇರೆಯವರು ಸರ್, ಆ ಕಾಂಪೌಂಡ್ ಇಂದ ಆ ಕಡೆ ಬೇರೆಯವರು.
ಸರ್. ಹೇಳ್ತಿರೋದು ಈ ಕಡೆ ಡಿಗ್ ಮಾಡ್ಬೇಕು
ಇದೆಲ್ಲ ತೆಗಿಬೇಕಲ್ಲ ಈ ಕಲ್ಲೆಲ್ಲ,
ಇದನ್ನೆಲ್ಲ ತೆಗಿಯಂಗಿಲ್ಲ ಸರ್, ಅಷ್ಟೇ ಸರ್. ಇದು ಬಾರ್ಡ್ರು
ಬಾರ್ಡ್ರು.
ಎಲ್ಲ ಹೊಟ್ಟೋಗ್ಬಿಟ್ರಾ ಅವ್ರು?
ಮತ್ತೆ ಇದೆಲ್ಲ ತೆಗಿ ಎಲ್ಲಿ ಮಾಡ್ತಾರೆ?
ನೋಡಿ, ಇಲ್ಲಿದೆ ಪಿಲ್ಲರ್ ನೋಡಿ ಸರ್.
ಸಸ್ಪೆಂಡ್
ಮೇಲ್ಗಡೆ ಸರ್
ಇದೆಲ್ಲ ತೆಗಿಬೇಕಲ್ಲ ಹಂಗಾದ್ರೆ.
ಇದೆಲ್ಲ ತೆಗಿಯಲ್ಲ ಸರ್, ಹಂಗೆ ಬಿಡ್ತೀವಿ.
ಇದು ತೆಗೆದ್ರೆ ಇಷ್ಟೇ ತೆಗ್ದು ಇವಾಗ, ಇಷ್ಟೇ ತೆಗೆದು ಅಷ್ಟೇ, ಇನ್ನು ತೆಗಿಯಲ್ಲ.
ಹೌದು ಸರ್, ಇನ್ನಾಗಲ್ಲ, ತೆಗಿಲಕ್ಕಾಗಲ್ಲ.
ಬಫರ್ ಬಾರ್ಡರ್ ಸರ್.
ಬಫರ್ ಬಾರ್ಡ್ರು ಸರ್. ಫೆನ್ಸಿಂಗ್ ಹಾಕೊಂಡು, ಪಿಲ್ಲರ್ಸ್ ಹಾಕೊಂಡು, ಬೋರ್ಡ್ಸ್ ಹಾಕೊಂಡು ನೀಟಾಗಿ ಮಾಡ್ತಾ ಇದ್ದೀನಿ ಸರ್.
ಮೇಡಮ್, ನೀವು ನಿಮ್ಮ ಡಿ ಎಂ ಜಿ ಅವರು ನಿಮಗೆ ಹದಿನೈದು ಎಲ್ಲ ಕ್ವಾರಿಗೆ ಹೋಗ್ಬೇಕು. ಎನ್ಶೂರ್ the fence first, ಆಮೇಲೆ ಎನ್ಶೂರ್ ಮೆಜರ್ ಮಾಡಿ ಅವ್ರು ವೆದರ್ ವಿತಿನ್ the
pillars
ಬೊಮ್ಮನಹಳ್ಳಿ
ಬೌಂಡ್ರಿ.
ಬೌಂಡ್ರಿ ಒಳಗಡೆ ಕೆಲಸ ಮಾಡ್ತಾರ ಅಂದ್ರೆ ಪರ್ಮಿಷನ್ ಪರ್ಮಿಟೆಡ್ ಏರಿಯಾದಲ್ಲಿ ಔಟ್ಸೈಡ್ ಹೋಗಿದ್ದಾರೆ.
ಮತ್ತೆ ಇನ್ನೊಂದು ಯಾವ್ದು ಇದೆ ಸರ್, ನ್ಯೂಟನಲ್ಲಿ
ನಾನು ರಿಪೋರ್ಟ್ ನನಗೆ ಎಲ್ಲೂ ಅವರು ಒಳಗಡೆ ಅಂತ ನಂಬಿಕೆನೇ ಇಲ್ಲ, ಎಲ್ಲ ಆಚೆ ಹೋಗಿದ್ದಾರೆ.
ಹ್ಞೂ
ಕ್ಲೀನಾಗಿ ಹೊಡೆದು ಬಿಸಾಕಿ.
ಹೇಳ್ಬಿಡಿ.
ಅದೇನು ಅಕ್ಕಲ್ ನಿಲ್ಲಾಡ್ತೀರೇನೋ ಅವರ ಒಂದು ಸ್ವಲ್ಪ ಇಟ್ಟು ಆ ಕಡೆ ಫೆನ್ಸ್ ಮಾಡ್ಬಿಟ್ಟು ಒಂದು ಹತ್ತಡಿ ಹಿಂಗೆ ಇಟ್ಬಿಟ್ಟು ಮಾಡ್ಕೋಬೋದಲ್ಲ ಫೆನ್ಸು.
ಅದೇ ಸಾಹೇಬ್ರಿಗೆಲ್ಲ ಇವ್ರಿಗೆ ಹೇಳ್ತೀನಿ, ಲೀಡಿಂಗ್ ವೆಹಿಕಲ್.
ಅಂದ್ರೆ ಇವ್ರು ಮೈಸೂರು ತಿಂಗ್ಳಿಗೊಂದ್ಸರಿ ಬರ್ತಾರೆ ಸರ್,
ಮೆಜರ್ಮೆಂಟ್ ಮಾಡಿದ್ರು.
ಮೈಸೂರು ಮಂತ್ಲಿ ಒನ್ಸ್
ಅಯ್ಯೋ
ಚೆಕ್ ಮಾಡ್ತಾರೆ ಮೀಟ್ರಲ್ಲಿ.
ಬಂದು ಜಿ ಪಿ ಎಸ್ ಅಲ್ಲಿ ಗೊತ್ತಾಗುತ್ತೆ ಸರ್, ಗೂಗಲ್ ಮ್ಯಾಪ್ ಅಲ್ಲಿ ಗೊತ್ತಾಗುತ್ತೆ ನಾವು
ಏ,
ಅವಾಗ ಹೇಳ್
ಒಳಗಡೆ ಮಾಡ್ತಾ ಇದ್ದೀರಾ ಹೊರಗಡೆ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ ಸರ್.
ನಿಮ್ಮ ಗೂಗಲ್ ಮ್ಯಾಪು ನಿಮ್ಮ ಗೂಗಲ್ ಮ್ಯಾಪು ನಾವೇ ತಯಾರಿ ಮಾಡೋದು, ನಾವೇ ತಯಾರು ಮಾಡೋದು ಗೂಗಲ್ ಮ್ಯಾಪು.
ಸರ್, ರಮೇಶ್ ಗೌಡ್ರು ಅಂತ ಇವ್ರ ಪಕ್ಕದಲ್ಲಿದೆ ಇವರು.
ಹೌದು,
ಅದು ಹೆಂಗ್ ಬೇಕಾ ಮಾಡ್ಕೋಬೋದು ಅದು.
ಅಂದ್ರೆ
ಅವ್ರು ಯಾರು?
ಅವ್ರ ರೈತನ ಕೇಳ್ಬಿಟ್ಟು ಹೇಳ್ತೀನಿ.
ಅವ್ರ ಅಧ್ಯಕ್ಷರಾ ನಿಮ್ಮ?
ಅಲ್ಲ ಸಾವಿರದ
ಆಮೇಲೆ ನಮ್ಮ ಜನ ಬದಲಾಗಬೇಕು. ಜನ ಯಾಕೆ ಬದಲಾಗಲ್ಲ ಗೊತ್ತಿಲ್ಲ. ನಾವು ದುಡ್ಡು ತಗೊಂಡು ಓಟ್ ಹಾಕ್ತೀವಿ, ದುಡ್ಡು ತಗೊಂಡು ಓಟ್ ಹಾಕೋದು ನಾವು. ಒಳ್ಳೆಯವ್ರು ಎಲ್ಲಿ ಬರ್ತಾರೆ? ಈ ಹುಡುಗರೆಲ್ಲ ನೋಡಿದ್ರೆ ಯಂಗ್ಸ್ಟರ್ಸು ಖುಷಿ ಆಗುತ್ತೆ ನನಗೆ. ಸೈನ್ಯದಲ್ಲಿ ಬಾರ್ಡ್ರಲ್ಲಿ ಹೋಗಿ ಇಟ್ಕೊಬೇಕು ಗನ್ನು, ಇವ್ರು ಗನ್ ಬಿಟ್ಬಿಟ್ಟೆಲ್ಲ ಕ್ವಾರಿಗೆ ಇಟ್ಕೊಂಬಿಟ್ಟಾರೆ. ಗನ್ ಇಟ್ಕೋಬೇಕು ಬಾರ್ಡ್ರಲ್ಲಿ ಹೋಗಿ. ಇವ್ರು ಯಂಗ್ಸ್ಟರ್ಸ್ ಹೆಂಗಿದ್ದಾರೆ ಮಾಡಿ. ನಿಮ್ಮ ನಿಮ್ಮ ಇದರಲ್ಲಿ ಕಾನೂನುಬದ್ಧವಾಗಿ ಏನ್ ಬೇಕಾ ಮಾಡ್ರಿ, ಅಪ್ರಿಷಿಯೇಟ್ ಮಾಡ್ತೀನಿ. ಕಾನೂನು ಬಿಟ್ಟು ಮಾಡಿದ್ರೆ ನಾವು ದೇಶ ದ್ರೋಹಿಗಳಾಗ್ತೀವಿ. ಎಲ್ಲ ಯಂಗ್ಸ್ಟರ್ಸ್ ಎಷ್ಟು ಜೋರಾಗಿ
ನಾಲ್ಕು ಜೊತೆ ಎತ್ತಿದೆ ಸರ್,
ಪ್ರತಿ ಜಾತ್ರೆಯಲ್ಲೂ ಫಸ್ಟ್ ಪ್ರೈಸ್ ತಗೊಂಬರ್ತಾರೆ ಸರ್.
ನಂದೇ ಫಸ್ಟ್ ಪ್ರೈಜು.
ಮೊನ್ನೆ ಜಾತ್ರೆಯಲ್ಲೂ ಫಸ್ಟ್ ಪ್ರೈಸ್.
ಮಾಡಿ ತಗೊಳ್ಳಿ. ಸ್ವಲ್ಪ ಆಸೆ ಲಿಮಿಟ್ ಇರ್ಬೇಕು ಸರ್.
ಹೌದು ಸರ್, ಹೌದು ಸರ್, ಸರಿ ಇದೆ ಸರ್.
ಎಷ್ಟು ದಿನ ನಾವೇನೋ ತಿಂತೀವ?
ತಾವು ಹೇಳ್ತಾ ಇದ್ರೆ ನಾವು
ಮಣ್ಣು ತಿನ್ನಕ್ಕಾಗತ್ತಾ? ಕಲ್ ತಿನ್ನಕ್ಕಾಗತ್ತಾ?
ತಾವು ಹೇಳ್ತಾ ಇದ್ರೆ ಎಲ್ಲ ಪಾಲಿಸ್ತೀವಿ ಸರ್.
ಅಷ್ಟು ಅನ್ನ ದುಡ್ಡು ತಿನ್ನಕ್ಕಾಗತ್ತಾ?
ಹೌದು ತಿನ್ನಕ್ಕಾಗಲ್ಲ.
ಇಲ್ಲ. ಎಲ್ಲ ಸಂಪಾದನೆ ಮಾಡಿ ಮಕ್ಕಳಿಗೆ ಮೊಮ್ಮಕ್ಕಳು ಕೊಟ್ಟು ಹೋಗ್ತೀವಿ.
ಸಾಹೇಬ್ರು ಸಾಹೇಬ್ರು ನಿನ್ ಕತ್ತೆಲ್ಲ ಬರ್ತೀನಿ ನಡಿ. ಇದೆಲ್ಲ ನೋಡಿ ಸರ್, ಒಂದು ತೋಟ ಇದೆ ಸರ್, ನೀವು ನೋಡ್ಕೊಂಬಿಡಿ ಸರ್.
ಎಲ್ಲ ಬದುಕ್ಬೇಕಲ್ವಾ?
ಈಗ ಫೋಟೋಸು ಹಂಗೆ ಸೊಪ್ಪು ಹಂಗೆ ಇರ್ತದೆ ಸರ್, ಕ್ಯಾರೆಟ್ ಹಂಗೆ ಇರ್ತದೆ ಅಂತ ಫೋಟೋ ತಗೊಂಡು ಕೊಡೋದು ಆಫೀಸಲ್ಲಿ.
ಎಲ್ಲಾರು ಬದುಕ್ಬೇಕಲ್ವಾ? ಸಾಹೇಬ್ರು ಹೇಳ್ತಾ ಅಲ್ವಾ ಒಳ್ಳೆ ರೀತಿ ಬದುಕ್ರಿ ಅಂತ.
ನೀವ್ಯಾಕೆ ತಲೆ ಕೆಡ್ಸ್ಕೊಬೇಕ್ರಿ?
ಹ್ಞೂ ಸರ್, ಹ್ಞೂ ಸರ್.
ನಾವು ಕಾನೂನುಬದ್ಧವಾಗಿದ್ರೆ
ಯಾರು ತಲೆ ಕೆಡ್ಸ್ಕೊಬೇಕ,
ಇಲ್ಲ ಸರ್, ತಮ್ಮ ತಾವು ಹೇಳಿದ್ದೆಲ್ಲ ಸಿರಬಾಗಿ ನಾವು ಮಾಡ್ತೀವಿ ಸರ್. ಭಾಳ ಚೆನ್ನಾಗಿದೆ.
ಯಾರು ಯಾರಿಗೂ ನೀವು ಆನೆಸ್ಟ್ ಆಗಿದ್ದರೆ ಬಗ್ಬೇಕಾಗಿಲ್ಲ. ಬಂದು ನೋಡ್ಕೊಂಡು ಹೋಗ್ರಿ.
ಹ್ಞೂ ಸರ್, ಹ್ಞೂ ಸರ್, ಹೌದು ಸರ್, ಹೌದು ಸರ್.
ಎಲ್ಲಿ ತರಕಾರಿ ನೋಡ್ಕೊಂಡು ಹೋಗ್ರಿ, ಬಂದು ಬಂದು ಸ್ಟಾಪ್ ಮಾಡ್ರಿ, ಹೋಗ್ರಿ.
ಇಲ್ಲಿ ಬಂದ್ಬಿಟ್ಟು ಫೋನ್ ಮಾಡಿದ್ರೆ ಬರಲ್ಲ ಇವನು ಪಕ್ಕ. ಅಧಿಕಾರಿ ಇಲ್ಲಿ ಬಂದು ಬಾಪ ತೋಟಕ್ಕೆ ಯಾವ ಇಲ್ಲ ಇಲ್ಲ ಅಂದ್ರೆ ಬರಲ್ಲ ಇವನು.
ಸರ್, ಈಗ ನಾನು ಬ್ಲಾಕ್ ಮೇಲ್ ಮಾಡಿ ಒಂದು ಎಫ್ ಐ ಆರ್ ಆಗಿದ್ರೆ ನನ್ನ ಮೇಲೆ ತೋರಿಸ್ಬಿಡ್ಲಿ ಸರ್.
ನಡಿ ನಡಿ ತೋರಿಸ್ತೀನಿ
ಹಾ, ಒಂದು ಎಫ್ ಐ ಆರ್ ಇಡೀ ನನ್ನ ಇತಿಹಾಸ ಇಪ್ಪತ್ತಾರು ವರ್ಷದಲ್ಲಿ.
ಏ ನವೀನ್, ನೀನು ಇಲ್ಲೇ ಹುಟ್ಟಿರೋದು, ಎಲ್ಲ ಅದ್ರಲ್ಲೇ ಎಷ್ಟು ಜನ ಜೀವನ ಮಾಡ್ತಾ ಇದಾರೆ.
ಸಾಹೇಬ್ರು ನಿಮ್ದು ಡೀಟೇಲ್ಸ್ ಪೂರ್ತಿ ಕೊಡ್ತೀನಿ ನೋಡಿ.
ನಮ್ ಟೇಕಲ್ಲು ಏನ್ ಸರ್ ಚಿಕ್ಕದಾಗಿದ್ದಿದ್ದು ಇವತ್ತು ಅಷ್ಟು ದೊಡ್ಡ ಎಂ ಆರ್ ಆಗಿ ಬೆಳೆದೈತಂದ್ರೆ ಈ ಲೋಕಲ್ ಅಲ್ಲಿ ಇಲ್ಲಿ ಬಿಸ್ನೆಸ್ ನಡೀತಾ ಇರೋದ್ರಿಂದ.
ವಾಹ,
ದಾಹ ಬೇಡ ಜಾಸ್ತಿ.
ಅದೇ ಬನ್ನಿ.